ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತಿನ ವೀಡಿಯೋದಲ್ಲಿ ನನ್ನ ಹೇರ್ ಪ್ಯಾಕನ್ನು ನಾನು ಇಷ್ಟುದ್ದ ಹೇರಿಗೆ ನಾನು ಯಾವ ಥರ ಹೇರ್ ಪ್ಯಾಕ್ ಹಾಕ್ತೀನಿ, ಯಾವ ಥರ ಕೇರ್ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ನಾನು ಇಲ್ಲಿ ಒಂದು ಬಟ್ಲಿಗೆ ಈ ಥರ ಮೆಂತ್ಯಕಾಳನ್ನು ನೈಟ್ ನೈಟೇ ನೆನೆಸಿಟ್ಟಿದ್ದೆ. ಈ ಮೆಂತ್ಯಕಾಳನ್ನು ಇವಾಗ ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಸ್ವಲ್ಪ ಏನು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಒಂದು ಜಾರಿಗೆ ನಾನು ದಾಸವಾಳದ ಎಲೆನೂ ಹಾಕ್ಕೊಳ್ತಾ ಇದ್ದೀನಿ. ದಾಸವಾಳದ ಎಲೆ ಸಿಕ್ಕಿಲ್ಲ ಅಂದರೆ ದಾಸವಾಳದ ಹೂವು ಸಿಗುತ್ತೆ, ದಾಸವಾಳದ ಎಲೆನೂ ಸಿಕ್ಕುತ್ತೆ ಅಂದರೆ ನೀವು ಎರಡೂ ಆ್ಯಡ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಏನು ದಾಸವಾಳದ ಎಲೆ ಹಾಕಿದ್ದೆ, ಆ ದಾಸವಾಳದ ಎಲೆಗೆ ಇವಾಗ ನಾನು ಮೆಂತ್ಯ ಕಾಳನ್ನು ನೆನೆಸಿಟ್ಟಿದ್ದ ಮೆಂತ್ಯ ಕಾಳನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾವೇನು ಮೆಂತ್ಯ ಕಾಳನ್ನು ನೆನೆಸಿಟ್ಟಿರ್ತೀವಿ, ಆ ಮೆಂತ್ಯ ಕಾಳಿನ ನೀರನ್ನೇ ಆ್ಯಡ್ ಮಾಡ್ಕೋಬೇಕು. ಬೇರೆ ನೀರು ಏನು, ನೀವು ಮೆಂತ್ಯ ಕಾಳು ನೆನೆಸಿದ ನೀರು ಜಾಸ್ತಿ ಇದೆ ಅಂದರೆ ಆ ನೀರನ್ನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕಮ್ಮಿ ಇದೆ ಅಂದರೆ ಬೇರೆ ನೀರು ಸ್ವಲ್ಪ ಹಾಕಿ ಆ್ಯಡ್ ಮಾಡಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ನಮ್ಮ ತಲೆ ಪ್ಯಾ ನಮ್ಮ ತಲೆಗೆ ಹೇರ್ ಪ್ಯಾಕ್ ಹಾಕ್ತೀವಲ್ವ, ಆ ಹೇರಿಗೆ ತುಂಬಾ ಅಬ್ಸರ್ವ್ ಆಗುತ್ತೆ. ಇದು ನೋಡಿ ನಾನು ಯಾವ ಥರ ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಂತ. ತೀರಾ ಗಟ್ಟಿನೂ ಮಾಡ್ಕೋಬೇಡಿ, ತೀರಾ ತೆಳ್ಳಗೂ ಮಾಡ್ಕೋಬೇಡಿ, ಮೀಡಿಯಮ್ ಆಗಿ ನಿಮಗೆ ಹೇರಿಗೆ ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಆ ಥರ ರುಬ್ಕೊಂಡು ಇಷ್ಟುದ್ದ ನನ್ನ ಕೂದಲಿಗೆ ನಾನು ಯಾವ ಥರ ಹಚ್ಕೊತೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ತಿದ್ದೀನಿ. ಬನ್ನಿ. ನೋಡಿ, ನನ್ನ ಫ್ರೆಂಡು ಹಚ್ ನನಗೊಬ್ಳಿಗೆ ಆಗಲ್ಲ ಇಷ್ಟುದ್ದ ಕೂದಲಿಗೆ ಅಂತ ನನ್ನ ಫ್ರೆಂಡ್ ಕೈಲಿ ನಾನು ಈ ಥರ ಹೇರ್ ಪ್ಯಾಕ್ ಹಾಕ್ಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ಹಚ್ತಿದ್ದಾರೆ ಅಂತ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಕೂದಲು ತೆಗೆದು ನಾವೇನು ಬೈತಲೆ ಅಂತೀವಿ, ಬೈತಲೆ ತೆಗಿತೀವಲ್ಲ, ಆ ಥರ ಬೈತಲೆ ತೆಗೆದು ಈ ಥರ ಸ್ವಲ್ಪ ಕೂದಲು ತಕ್ಕೊಂಡು ಆ ಬೈತಲೆ ಏನಿರುತ್ತೆ ಅದ್ರ ಮಧ್ಯದಲ್ಲಿ ಈ ಥರ ಹಚ್ಕೋಬೇಕು. ಇಲ್ಲಿ ನೋಡಿ ಯಾವ ಥರ ಹಚ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಮತ್ತು ನಾವು ಈ ಹೇರ್ ಪ್ಯಾಕನ್ನು ಏನು ಹಾಕ್ತೀವಿ, ಆವಾಗ ಯಾವುದೇ ಥರದ ನಮ್ಮ ಕೂದಲಿಗೆ ಎಣ್ಣೆ ಹಚ್ಚಿರಬಾರ್ದು, ಅಂದರೆ ಎಣ್ಣೆನ ಅಪ್ಲೈ ಮಾಡಿರಬಾರ್ದು. ಬರೀ ನಾವು ಏನು ತಲೆ ಸ್ನಾನ ಮಾಡಿರ್ತೀವಿ, ಡ್ರೈ ಕೂದಲು ಏನಿರುತ್ತೆ ಆ ಡ್ರೈ ಕೂದಲಿಗೆ ಈ ಥರ ಹೇರ್ ಪ್ಯಾಕನ್ನು ಹಾಕ್ಕೋಬೇಕು. ಅವಾಗ ಏನಾಗುತ್ತೆ, ನಮ್ಮ ಹೇರು ತುಂಬಾ ಅಬ್ಸರ್ವ್ ಆಗುತ್ತೆ. ಆವಾಗ ನಮ್ಮ ಅದೇನು ಹೇರ್ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇದು ಹೇರ್ ವಾಶ್ ಮಾಡಿದಾಗ ನೀವು ಈ ಪ್ಯಾಕ್ ಹಚ್ಕೊಂಡು ಒಂದು ಗಂಟೆ ಬಿಡಬೇಕು, ಒನ್ ಅವರ್ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಬೇಕು. ಬೆಚ್ಚಗಿರೋ ನೀರಲ್ಲಿ ತಲೆ ಸ್ನಾನ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಆಮೇಲೆ ಶಾಂಪೂ ಆಗಿರಲಿ ಸೋಪ್ ಆಗಿರಲಿ ಇದು ಅದನ್ನು ಯೂಸ್ ಮಾಡಬಾರ್ದು. ಸೋಪೇ ಆಗಿರಲಿ ಶಾಂಪೂ ಆಗಿರಲಿ ಯಾವುದೂ ಯೂಸ್ ಮಾಡಬಾರ್ದು. ಬರೀ ಪ್ಲೇನ್ ನೀರಲ್ಲಿ, ಅಂದರೆ ಬರೀ ನಾರ್ಮಲ್ ಬೆಚ್ಚಗಿರೋ ನೀರಲ್ಲಿ ಈ ಥರ ತಲೆ ಸ್ನಾನ ಮಾಡ್ಕೊಂಡ್ರೆ ಅದು ಪ್ರಾಬ್ಲಮ್ ಆಗೋಲ್ಲ. ನಾವು ಇಲ್ಲ ಅಂದರೆ ಶಾಂಪೂ ಆಗಿರಲಿ ಸೋಪ್ ಆಗಿರಲಿ ನಾವು ಯೂಸ್ ಮಾಡಿದ್ರೆ ಅವಾಗ ನಾವೇನು ಪ್ಯಾಕ್ ಹಾಕಿರ್ತೀವಿ ಅದರ ಅಂಶ ಎಲ್ಲ ಹೋಗಿಬಿಡುತ್ತೆ, ಅದು ನಮ್ಮ ಕೂದಲಿಗೆ ಅಷ್ಟು ಎಫೆಕ್ಟಿವ್ ಆಗೋಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಹಚ್ತಿದ್ದಾರೆ ಅಂತ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪನೇ ಈ ಥರ ಬೈತಲೆ ತಕ್ಕೊಂಡು ಈ ಥರ ಹಚ್ಕೋಬೇಕು.
ನಿಮಗೆ ಇನ್ನೂ ನನ್ನ ಹೇರ್ ಕೇರನ್ನು ನಾನು ಇನ್ನೂ ಯಾವ ಥರ ಮಾಡ್ತೀನಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮತ್ತು ಕಮೆಂಟ್ ಮಾಡಿ. ಇನ್ನೂ ನಾನು ಯಾವ ಥರ ಕೇರ್ ತಗೊಳ್ತೀನಿ ನನ್ನ ಹೇರನ್ನು, ನಾನು ಯಾವ ಥರ ಆಯಿಲ್ ಯೂಸ್ ಮಾಡ್ತೀನಿ, ಆ ಎಣ್ಣೆಗೆ ನಾನು ಏನೇನು ಹಾಕಿ ನಾನು ಹಚ್ಕೊಳ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾರಾದರೂ ಈ ಥರ ವಿಡಿಯೋ ಇಷ್ಟ ಆದರೆ ನೀವು ಕಮೆಂಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ಹಚ್ಕೊಂಡಿದ್ದೀನಿ ಅಂತ. ಈ ಥರ ಸ್ವಲ್ಪನೇ ಕೂದಲು ತೆಗೆದು ಎಲ್ಲ ಕಡೆಯೂ ಚೆನ್ನಾಗಿ ಹಚ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಹಚ್ತಿದ್ದಾರೆ ಅಂತ.
Time is barely on our side. I don't wanna waste what's left.
ಇದು ತುಂಬಾ ಹೆಲ್ದಿ. ಮತ್ತು ಶೀತ ಇರೋರು ಸ್ವಲ್ಪ ಬಿಸಿಲು ನೋಡಿ ಹಚ್ಕೊಳ್ಳಿ, ಯಾಕಂದರೆ ಇದು ತ ಸ್ವಲ್ಪ ಕೋಲ್ಡ್ ಇರುತ್ತೆ, ಮೆಂತ್ಯ ಕೋಲ್ಡು, ಹಾಗಾಗಿ ಶೀತ ಆಗೋ ಚಾನ್ಸ್ ಇರುತ್ತೆ. ನೀವು ಬಿಸಿಲು ವೆದರ್ ನೋಡಿಕೊಂಡು ಈ ಥರ ಪ್ಯಾಕ್ ಮಾಡಿ ಹಚ್ಕೋಬೇಕು. ನಾನು ಇಲ್ಲ ಅಂದರೂ ವಾರದಲ್ಲಿ ಎರಡು ಸಲ ಹಚ್ಕೊತೀನಿ ಈ ಪ್ಯಾಕನ್ನು. ಈ ನೀವು ಆ ಮೆಂತ್ಯ ಏನು ರುಬ್ಕೊಂಡಿರ್ತೀವಿ ಅದಕ್ಕೆ ನ್ಯಾಚುರಲ್ ಅಲೋವೆರಾ ಗಿಡ ಇರುತ್ತಲ್ವ, ನ್ಯಾಚುರಲ್ ಅಲೋವೆರಾನಾದರೂ ಹಾಕ್ಕೋಬೋದು. ನನಗೆ ಅಲೋವೆರಾ ಆಗಲ್ಲ, ಹಾಗಾಗಿ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ಹಚ್ತಿದ್ದಾರೆ ಅನ್ನೋದನ್ನು. ಇನ್ನು ನಾನು ಯಾರು ನನ್ನ ಹೇರಿಗೆ ನಾನು ಯಾವ ಯಾವ ಎಣ್ಣೆ ಯೂಸ್ ಮಾಡ್ತೀನಿ, ಯಾವ ಥರ ಕೇರ್ ಮಾಡ್ತೀನಿ, ಇನ್ನೂ ನನಗೆ ಇನ್ನೂ ನಿಮಗೆ ಇನ್ನೂ ಸಾಕಷ್ಟು ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ಕೊಡೋಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಚ್ಚಾಗಿದೆ. ನಾನು ಈ ಥರ ಇವಾಗ ತುರುಬು ಕಟ್ತಾ ಇದ್ದೀನಿ. ನೀವು ಇದನ್ನು ಹಚ್ಚಿ ಒಂದು ಗಂಟೆ ಬಿಡಬೇಕು. ಒಂದು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡ್ಕೋಬೇಕು. ಅದೇ ನಾನು ಹೇಳಿದ್ನಲ್ಲ, ಶಾಂಪು ಆಗಿರಲಿ ಸೋಪು ಆಗಿರಲಿ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇವಾಗ ನಾನು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ, ಬರೀ ಶಾಂಪು ಯೂಸ್ ಇಲ್ಲ, ಸೋಪು ಯೂಸ್ ಮಾಡಿಲ್ಲ, ಬರೀ ಹಾಗೆ ಪ್ಲೇನ್ ವಾಟರಲ್ಲಿ ನಾನು ಈ ಥರ ತಲೆ ಸ್ನಾನ ಮಾಡ್ಕೊತಾ ಇದ್ದೀನಿ. ತಲೆ ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ನನ್ನ ಕೂದಲಾಗಿದೆ ಅಂತ. ನನ್ನ ಮಗ ಮಧ್ಯ ಮಧ್ಯ ಬಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ದ. ಇಲ್ಲಿ ನೋಡಿ, ಈ ಥರ ನನ್ನ ಕೂದಲು ಯಾವ ಥರ ಆಗಿದೆ ಅಂತ. ನೀವು ಆದಷ್ಟು ಹೇರ್ ಪ್ಯಾಕ್ ಹಾಕ್ಕೊಂಡಾಗ ಆದಷ್ಟು ಬಿಸಿಲಲ್ಲಿ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಯಾಕಂದರೆ ಕೋಲ್ಡ್ ಆಗೋದಾಗಿರಲಿ, ಮತ್ತು ಏನು ನಾವು ಮೆಂತ್ಯ, ಅದು ಮೆಂತ್ಯ ಹಾಕಿರ್ತೀವಿ, ಮೆಂತ್ಯ ಪ್ಯಾಕ್ ಹಾಕಿರ್ತೀವಲ್ವ, ಅದೇನು ಡ್ಯಾಂಡ್ರಫ್ ಥರ ಸ್ವಲ್ಪ ಒಟ್ಟು ಒಟ್ಟು ಥರ ಇರುತ್ತೆ. ಆ ಒಟ್ಟು ಉದುರೋ ಅದು ಉದುರಲಿಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ನೋಡ್ಬೋದು, ಅದು ನಾವು ಎಷ್ಟು ಅದು ಮೆಂತ್ಯ ನೀವು ಹಚ್ಚೋದ್ರಿಂದ ಕೋಲ್ಡ್ ಆಗುತ್ತೆ ಸ್ವಲ್ಪ. ನೀವು ಬಿಸಿಲಲ್ಲಿ ಈ ಥರ ಡ್ರೈ ಮಾಡ್ಕೊಂಡ್ರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಡ್ಯಾಂಡ್ರಫ್ ಥರ ಇದೆ, ಅದು ಫುಲ್ಲು ಕೂದಲೆಲ್ಲ ಡ್ರೈ ಆದಮೇಲೆ ಅದು ಉದ್ರೋಗುತ್ತೆ, ಅದೇನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನೋಡ್ಬೋದು ನೀವು ನೀವು ನನ್ನ ಮಗ ಎಷ್ಟು ಕಿತಾಪತಿ ಮಾಡ್ತಾನೆ ಅಂತ. ನಾನು ಏನು ಡ್ರೈ ಫ್ರೂಟ್ಸು ಮತ್ತು A B juice A B C juice ಮಾಡ್ಕೊಂಡು ಕುಡಿತೀನಿ ಅಂದೆ ಅಲ್ವಾ, ಈ ಥರ ನಾನು ಡೈಲಿ ರೋಟೀನಲ್ಲಿ ನನ್ನ ಬೆಳಗ್ಗೆ ದಿನಚರಿ ಈ ಥರ ಇರುತ್ತೆ. ನನ್ನ ಅದು ಇದು ಹೆಲ್ತಿಗೂ ಒಳ್ಳೆಯದಾಗುತ್ತೆ, ಮತ್ತು ನನ್ನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ನಾನು ಈ ಥರ ಡೈಲಿ ಎ ಬಿ ಸಿ ಜ್ಯೂಸನ್ನು ಮಾಡ್ಕೊಂಡು ಕುಡಿತೀನಿ. ಮತ್ತು ನಮ್ಮ ಕೂದಲು ಬೆಳೀಲಿಕ್ಕೆ ಎ ಬಿ ಸಿ ಜ್ಯೂಸು ತುಂಬಾ ಒಳ್ಳೆಯದು. ಮತ್ತು ನಮ್ಮದು ಏನು ಮಂತ್ಲಿ ಪ್ರಾಬ್ಲಮ್ ಇರುತ್ತೆ ಅದಕ್ಕೂ ತುಂಬ ಒಳ್ಳೆಯ ಸಹಾಯ ಮಾಡುತ್ತೆ ಇದನ್ನು, ಈ ಜ್ಯೂಸು. ನಾನು ಈ ಥರ ಡೈಲಿ ಜ್ಯೂಸ್ ಮಾಡಿಕೊಂಡು ಸೋಸ್ಕೊಂಡು ಈ ಥರ ಕುಡಿತೀನಿ. ನಿಮಗೆ ಸೋಸ್ಕೊಂಡು ಕುಡಿಯೋ ಅಭ್ಯಾಸ ಇದೆ ಅಂದರೆ ಸೋಸ್ಕೊಂಡು ಕುಡಿಬೋದು. ಸೋಸ್ಕೊಂಡೇ ಇರೋ ಬರೀ ಹಾಗೆ ಏನು ರುಬ್ಕೊಂಡು ಕುಡಿತೀವಿ ಅಂದರೂ ಹಾಗೆ ಕುಡಿಬೋದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಜ್ಯೂಸ್ ಇದೆ ಅಂತ. ನನ್ನ ವೀಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.